ಹೊಡಿಬೇಡ ಅಕ್ಕ, ಯಾಕೆ ಹೊಡಿತಾ ಇದೀಯಾ? ಹೊಡಿಬೇಡ ನೋಡು. ಫಸ್ಟು ನಮ್ಮ ಒಡವೆ ಕೊಟ್ಟರೆ ಸರಿ. ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವ್ರಿಗೆ ಹಿಡ್ಕೊಡ್ತೀವಿ. ಒಡವೆನ ಸುಮ್ಮನೆ ತಂದು ಕೊಡಕ್ಕೆ ಹೇಳು. ನೋಡ್ರಕ್ಕ, ನೋಡ್ರಿ. ಒಡವೆ ಎಲ್ಲ ಕತ್ಕೊಂಬಂದು ಎಲ್ಲ ಮಾಡ್ಸಿರೋ ಒಡವೆ ಅಂತೇಳಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಇವಳು. ಮಾಡ್ಸಿರೋ ಒಡವೆ ಅಂತ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಕಂಪ್ಲೇಂಟ್ ಕೊಟ್ರೇನೆ ಮತ್ತೆ ಇದು ನೆಟ್ಕಾಗೋದು. ಕಂಪ್ಲೇಂಟ್ ಕೊಡ್ರಿ. ನೋಡವ್ರ ಏನಂದ್ರು ಒಪ್ಕೊಂತಿಲ್ವಲ್ಲ. ಅಲ್ಲ, ನೀವು ಹಂಗೆ ಹಿಡ್ಕೊಂಡು ಹೊಡಿತಾ ಇದ್ದೀರಲ್ಲ ಅಕ್ಕನ, ಆ ಅಕ್ಕನೇನೆ ಕದ್ದೈತೆ ಅಂತ ಏನು ಸಾಕ್ಷಿ? ಹಾಂ, ಆ ಅಕ್ಕನ ಬಗ್ಗೆ ಇಲ್ಲದೆಲ್ಲ ಮಾತಾಡ್ಕೊಂಡು ನೀವೇ ಇಲ್ಲಿ ಆ ಅಕ್ಕ ಒಡವೆ ಮಾಡಿಸ್ಕೊಂಡಿರೋದಕ್ಕೆ ಹೊಟ್ಟೆ ಕಿಚ್ಚು ನಿಮ್ಗೆಲ್ಲನ, ಅದಕ್ಕೇನೆ ಬಂದಿದ್ದೀರಾ. ಹ್ಞೂ ಸುಪ್ಪಿ ಅಕ್ಕ, ಇವ್ರಿಗೆ ನಮ್ಮ ಅಕ್ಕನ ಕಂಡ್ರೆ ಹೊಟ್ಟೆ ಉರಿ, ಅದಕ್ಕೆ ಮತ್ತೆ ಇಲ್ಲ ಸಲದ್ದೆಲ್ಲ ನಮ್ಮ ಅಕ್ಕನ ಮೇಲೆ ಕಳ್ತನದ ಆರೋಪ ಹಾಕೋಕ್ ಬಂದವ್ರೆ. ಮೊನ್ನೆ ಎಲ್ಲ ನಾನು ನಮ್ಮ ಅಕ್ಕಯ್ಯ ಊರಿಗೆ ಹೋಗಿದ್ಲ, ಅವಾಗೆಲ್ಲ ಒಡವೆ ಹಾಕ್ಕೊಂಡು ಹೋಗಿದ್ಲು. ಹಾಕ್ಕೊಂಡಿರೋದು ನೋಡಿ ಇವ್ರಿಗೆಲ್ಲ ಹೊಟ್ಟುರಿ ಬಂದ್ಬಿಟ್ಟೈತೆ. ಅದಕ್ಕೆ ಇವ್ರು ಒಡವೆ ಕಳ್ದಿರೋದ್ಕೆಲ್ಲನ ನಮ್ಮ ಅಕ್ಕನ ಮೇಲೆ ಹಾಕ್ಯವ್ರಿ. ಕಳ್ದೈತಾ ಬಿಟ್ಟೈತಾ ಏನು ಸುಮ್ ಸುಮ್ಮನೆ ಕಿತ್ಕೊಂಬನ ಅಂತಲ್ಲ ಏನೋ ನಮ್ಮ ಹತ್ರ ಇರೋದ. ಇಲ್ಲಮ್ಮ, ನಾವು ತಗೊಂಡಿಲ್ಲ, ನಾವು ನಿಮ್ಮ ಒಡವೆ ನೋಡೇ ಇಲ್ಲ, ನಮ್ಮ ಪ್ರಾಮಿಸ್ ನೋಡಿಲ್ಲ. ಸುಮ್ಮನೆ ಏನಕ್ಕೆ ಸುಳ್ಳು ಬೊಗಳ್ತೀಯಾ? ಹಾಂ, ಯಾಕೆ ಸುಳ್ಳು ಹೇಳ್ತಾ ಇದೀಯಾ ನೀನು? ಸುಮ್ಮನೆ ಒಪ್ಕೊಂಡ್ರೆ ಸರಿ. ನಾನೇ ಕಳ್ಳಿ, ನಾನು ಓದ್ಕೊಂಬಂದಿದ್ದೆ ಒಡವೆನ ಅಂತ ಹೇಳಿ. ತಪ್ಪು ಮಾಡಿರೇನೋ ಒಪ್ಕೊಂತಾರಮ್ಮ, ತಪ್ಪು ಮಾಡ್ದಿಲ್ಲದ ಹೆಂಗೆ ಒಪ್ಕೊಂತಾರೆ? ಒದಿ ಕುಡ್ದು ನೀವು ಅದು ಯಾಕೆ ಹೊಡಿತಾ ಇದ್ದೀರಾ ಹುಡುಗಿನ, ಯಾಕೆ ಹೊಡಿತಾ ಇದ್ದೀರಾ ಅಂತ ಸುಮ್ಮನೆ ನಿಂತ್ಕೊಳ್ರಿ. ನಿಮ್ಗೇನು ಬೇಕು? ಓಹೋ, ಆಗ್ಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಮ್ಮಂಗೆ ಬಂದ್ಬಿಡ್ತಾರೆ. ಅವಳ ಪರ ವಹಿಸ್ಕೊಂಡು ಮಾತಾಡಕ್ಕೆ ಸುಮ್ಮನಿರ್ರೆ, ಸುಮ್ಮನೆ ನಿಂತ್ಕೊಳ್ರಿ. ಇವ್ರು ನೋಡಿ ಲಕ್ಷ್ಮಣಿ ಹೆಂಗೆ ಮಾತಾಡ್ತಾ ಇದ್ದಾರೆ. ಹಾಂ, ನಿಂತ್ಕೊಂಡು ನೋಡಬೇಕು ಸುಮ್ಮನಿರು. ನಿಂತ್ಕೊಂಡು ನೋಡಿದ್ರೇನೆ ನಮ್ಗೇನ ಒಂದಿಷ್ಟು ಹಿಂಗಾಗಿದ್ರೆ ಹೆಂಗೆ ನಿಂತ್ಕೊಂಡು ನೋಡೋರು ಇವರು. ಅಬ್ಬಾ ಭಾರಿ ಇದ್ದಾರೆ. ತಾಯಿ ಮಗಳಿಬ್ರು ಭಾರಿ ಇದ್ದಾರೆ. ನಾವು ನೋಡ್ಬೇಕು ಸುಮ್ಮನೆ ನಿಂತ್ಕೊಂಡು ನೋಡ್ತೀನಿ. ನಿಂತ್ಕೊಂಡು ನೋಡೋಕ್ಕೆಲ್ಲ ಏನು ನೋಡಿ ಏನು. ನೋಡ್ಬೇಕು, ಇಂಥವ್ರನ್ನೆಲ್ಲ ನೋಡ್ಬೇಕು. ನೋಡಿ ಎಲ್ಲ ನೋಡಿ ಎಲ್ಲ ಕೇರೆಗಳಾರೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ತೆಗಿರಿ ಮರ್ಯಾದೆ ಕೇರೆಗಳಾರ್ಗೆಲ್ಲ ನಂಗೆ ಗೊತ್ತಾಗಲಿ. ಕೇರ್ ತುಂಬ ಊರು ತುಂಬ ನಾನು ಒಡವೆ ಮಾಡಿಸ್ಕೊಂಡೈದ್ನಿ, ಒಡವೆ ಮಾಡಿಸ್ಕೊಂಡೈದ್ನಿ. ಒಡವೆದೊಂದು ಹಬ್ಬ ಆಗಿತ್ತು. ಕಾಳ್ತನ ಮಾಡ್ಕೊಂಬಂದವಳಲ್ಲಕ್ಕ ನಮ್ಮ ಮನೆಯವಳ್ದ, ಕಾಳ್ತನ ಮಾಡ್ಕೊಂಬಂದು ಕಳ್ಳಿ. ಕಾಳ್ತನ ಮಾಡ್ಕೊಂಬಂದು ಬಿಲ್ಡಪ್ ಕೊಟ್ಟವಳಿ. ಅಕ್ಕ ನೀವು ಹೊಡಿಕೂಡ್ದು. ಆ ಅಕ್ಕನ ಯಾಕೆ ಹೊಡಿತಾ ಇದ್ದೀರಾ, ಯಾಕೆ ಹೊಡಿತಾ ಇದ್ದೀರಾ ಅಂತ ಹೊಡಿಕೂಡ್ದು. ಒಡವೆ ಓದ್ಕೊಂಬಂದವಳೆ, ಅದಕ್ಕೆ ಒದಿತಾರ ಕಣೆ ಹಿಡ್ಕೊಂಡು. ಅವಳನ್ನೊಂದು ನಾಲ್ಕು ತೀಳ್ರಿ. ಸಾಕ್ಷಿ ಹೇಳಕ್ ಬಂದವಳನ್ನ, ಎಲ್ಲ ನ್ಯಾಯ ಹೇಳಕ್ ಬಂದವಳನ್ನ ಹಿಡ್ಕೊಂಡು ತೀಳ್ರಿ ಹೇಳ್ತೀನಿ. ಹೊಡಿಕೂಡ್ದು ಹೊಡಿಕೂಡ್ದು. ಪರವಾಗಿ ಮಾತಾಡಕ್ ಬಂದವಳಿ. ಶಪಾಟ್ ಮಾಡಕ್ ಬಂದವಳು, ಶಪಾಟ್. ಶಪಾಟ್ ಎಲ್ಲ ನಿನ್ ತೆಗಿಕ್ಯ. ನಿಂದೇನಿದ್ರು ನಿಂದೇನಾಯ್ತು ಅದನ್ನ ನೋಡ್ಕ್ಯ. ನಿನ್ ಜೀವನನೇ ನೆಟ್ಕಿಲ್ಲ. ಫಸ್ಟು ನೀನು ನಿಮ್ಮಮ್ಮ ಸರಿಯಾಗಿರೋಗ್ರಿ. ಏನು ಬೇರೆಯವ್ರಿಗೆ ಏನು ಶಪಾಟ್ ಮಾಡಕ್ ಬಂದಿದ್ಯಾ ನೀನು? ಬೇರೆಯವ್ರಿಗೆ ಕೇಳಕ್ ಬಂದಿದ್ಯಾ? ಹೋಗಿ. ಹ್ಞೂ ಮತ್ತೆ ಅತ್ತೆ ಅವರು ಕೇಳ್ತಾ ಇರೋದು ಸರಿಯಾಗೈತೆ. ನಮ್ಮ ಅಕ್ಕನ ಹಿಡ್ಕೊಂಡು ಒಯ್ಯ ಅಂತದ್ದೇನಿಲ್ಲ. ಮೈತ್ರಿ ಬಿಟ್ಬಿಡು ನೋಡು. ಕಮಲಂಟಿ ಹೇಳ್ಬಿಡು ಮೈತ್ರಿಗೆ ನೋಡು, ಒದ್ದೈತೆ ಅಂದ್ರೆ ಸರಿ ಆಗೋದಿಲ್ಲ. ಸುಮ್ ಸುಮ್ಮನೆ ಒದ್ರು ಅಂತೇಳಿ ನೀವು ಕಂಪ್ಲೇಂಟ್ ಕೊಡ್ರಿ ಹೇಳ್ತೀನಿ. ಸುಮ್ ಸುಮ್ಮನೆ ಹಿಡ್ಕೊಂಡು ಒಯ್ದು ಬಿಟ್ರೆ ಅವ್ರನ್ನ ಆಹಾ ಹಾ ಹಾ ಬಂದ್ ಬಂದಾರೆ ಹಿಡ್ಕೊಂಡು ಒಯ್ದು. ಅದೇ ಮತ್ತೆ ಒಡವೆ ಎಲ್ಲ ನಾವು ಊರಿಗೆ ತವ್ರ ಮನೆಗೆ ಹಾಕೊಂಡು ಹೋಗ್ಯವಳೆ, ಅದಕ್ಕೇನೆ ಇವರು ಒಟ್ಟೂರಿಗೆ ಹಿಂಗೆ ಬಂದವ್ರೆ. ಏ ಏನಮ್ಮ ಸರಿಯಾಗಿ ಮಾತಾಡೋ ನೀನು. ಒಟ್ಟೂರಿಗೆ ನಾವು ಯಾವತ್ತೂ ಇಂಥ ಮಾತಾಡ್ಕೊಂಡು ಇಂಥವೆಲ್ಲನ ಬರೋ ಅಂತ ಜನ ಅಲ್ಲ ನಾವು. ಒಟ್ಟೂರಿಗೆ ಬಂದಿದೀವಂತಿ, ಸರಿಯಾಗಿ ಮಾತಾಡೋದ್ ಕಲಿ. ನೀನೇ ನಿಂಗೆ ಮಾತಾಡ್ತಾ ಇದೀಯ? ಅಕ್ಕ, ದೋಸ್ತ್ ಕುಚಿಕ್ಗಳು ಒಂದೇ ಬ್ರ್ಯಾಂಡು. ಅವೆಲ್ಲಾನು ಒಂದೇ ಬ್ರ್ಯಾಂಡೆಡ್ಗಳು. ಅದಕ್ಕೆ ಮಾತಾಡಕ್ ಬಂದೇವೆ. ಅವೆಲ್ಲ ಅವೆಲ್ಲ ಒಂದೇ ಇದ್ರವೇ, ಅದಕ್ಕಾಗಿ ನಾ ಮಾತಾಡಕ್ ಬಂದಿರೋದು. ಸಪೋರ್ಟಿಗೆ ಅದಕ್ಕೆ ಬಂದಿರೋದು. ಸಾಕ್ಷಿ ಹೇಳಕ್ ಆಗ್ಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಮ್ಮಂಗೆ ಬಂದಿರೋದು. ಆಗ್ಲಕಾಯಿನೂ ಕಹಿನೇ, ಬೇವಿನಕಾಯಿನೂ ಕಹಿನೇ, ಅವೆಲ್ಲ ಒಂದೇ ತಳಿ ಅಂತ ಹೇಳಿಲ್ವೇ? ಓ, ಹಂಗೆ ಅದಕ್ಕೆ ಬಂದವ್ರೇನ. ಇವರೇ ಕಣೆ ಹೊತ್ಕೊಂಬಂದಿರೋದು, ಅದಕ್ಕೇನೆ ಮಾತಾಡ್ತೀವಿ. ನೀವು ಸುಮ್ಮನೆ ನಿಂತ್ಕೊಳ್ರಿ. ಅವಳು ಎಂತಾಳು ಅಂಬೋದು ಗೊತ್ತೈತೆ. ಅವಳು ಕಳ್ಳಿ ಆಗಿರೋದಕ್ಕೆ ಕಳ್ಳಿ ಅಂತ ಬಂದಿರೋದು. ಸುಮ್ ಸುಮ್ಮನೆ ಬರೋಕೆ ನಮ್ಗೇನು ತಲೆ ಕಟ್ಟಿಲ್ಲ. ತಲೆ ಕೆಟ್ಟಿದ್ರೆ ಯಾರನ ಸುಮ್ ಸುಮ್ಮನೆ ಬಂದವ್ರೆ ಬಿಡಪ್ಪ ಅನ್ಬೋದಾಗಿತ್ತು. ನಮ್ಗೇನು ತಲೆ ಕಟ್ಟಿಲ್ಲ. ತಲೆ ಸರಿಯಾಗೈತೆ. ತಲೆ ಸರಿಯಾಗಿರೋದಕ್ಕಿಂತಾನೆ ಬಂದಿರೋದು ನಾವು. ಸುಮ್ಮನ್ ಬಿಡು, ಸುಮ್ಮನ್ ಬಿಡು ನೋಡು ಮೈತ್ರಕ್ಕ, ಏನಿಲ್ಲ. ಅಲ್ಲ ನೋಡಿ, ಇಟ್ಕೊಂಡು ಒಯ್ಯೋದವಳು. ಅಲ್ಲ, ನಾನು ಸುಮ್ಮನೆ ಒಡವೆ ಮಾಡಿಸ್ಕೊಂಡಿರೋದಕ್ಕೆ ಎಷ್ಟು ಹೊಟ್ಟೆ ಉರಿ ಬಂದ್ಬಿಟ್ಟೈತಲ್ಲ ಇವಳಿಗೆ. ಎಷ್ಟು ಹೊಟ್ಟೆ ಉರಿ ಬಂದೈತಲ್ಲ ನಾನು ಒಡವೆ ಮಾಡಿಸ್ಕೊಂಡಿರೋದಕ್ಕೆ. ಸುಮ್ಮನೆ ಒಪ್ಕೊಂಡ್ರೆ ಸರಿ, ನಮ್ದು ಒಡವೆ ಎಲ್ಲ ಐತೆ, ತಕೊಂಬಂದ್ ಕೊಡು. ಒಳ್ಳೆ ಮಾತನಾಗ ಹೇಳ್ತಾ ಇದೀವಿ. ಅಲ್ಲ, ನಾನು ಒಡವೆನೇ ನೋಡಿಲ್ಲ ಅಂತ ಹೇಳ್ತಾ ಇದ್ರೆ ಗೊತ್ತಾಗಲ್ವೇ ನಿನಗೆ? ನನ್ನ ಹಿಡ್ಕೊಂಡು ಒಯ್ತಿಯಲ್ಲ ಇದಕ್ಕಿದ್ದಂಗೆ ಬಂದು. ನೀನು ಒಡವೆ ಮುಟ್ಟಿಲ್ಲ, ಏನು ಮುಟ್ಟಿಲ್ಲ ನಾನು. ಇದಕ್ಕಿದ್ದಂಗೆ ನಿನ್ನ ಒಯ್ಬೇಕಂದ್ರೆ ಹಂಗೆಲ್ಲ ನಾವು ಒಯ್ಯೋದು ಬಿಟ್ಬಿಡ್ಬೇಕಾಕ? ಹಂಗೆಲ್ಲ ಯಾಕೆ ಒಯ್ಯೋದು ನೀನು ಹಿಡ್ಕೊಂಡು ನನ್ನ? ನಾನು ತಾಂಡಿದ್ದೀನಿ ಎಂಬಕ್ಕೆ ಏನು ಸಾಕ್ಷಿ ಐತೆ ನಿನ್ನ ಹತ್ರ? ತಿರುವಡಿಬೇಡ, ನೀನೇ ಓದ್ಕೊಂಡಿರೋದು. ಮುಚ್ಕೊಂಡು ಕೊಟ್ರೆ ಸರಿ. ಒಡವೆನೆಲ್ಲನ ನಮ್ಮ ಮುಂದಕ್ಕೆ ಇಕ್ಕಿದ್ರೆ ಸರಿ. ತಂದು ಎಲ್ಲಿ ಇಕ್ಕಿದ್ಯಾ ತಂದಿಡು. ಸುಮ್ಮನೆ ತಂದಿಕ್ಕು. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ಒಡವೆ ಎಲ್ಲ, ನನ್ನ ಒಡವೆ ಎಲ್ಲ ಕೊಟ್ಟರೆ ಸರಿ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಅಲ್ಲ, ಏನು ಸಾಕ್ಷಿ ಇಲ್ದರೆ ಅವರೇ ತಗೊಂಬಂದವ್ರೆ ಅಂತ ಏನು ಸಾಕ್ಷಿ? 5-6 ತಿಂಗಳಾಗೈತೆ, ಇವಾಗ ಬಂದೇ ಇದ್ರ? ಇವಾಗ ಬರೋ ಅಂಥದ್ದೇನಿಲ್ಲ ನೀವು. ಅದೇ ಮತ್ತೆ, ಇವಾಗ ಬರೋ ಅಂಥದ್ದೇನಿಲ್ಲ. ಆಳೇನೆ 5-6 ತಿಂಗಳಾಗೈತೆ ಒಡವೆ ಕಳೆದು. ಒಡವೆ ಕಳೆದು 5-6 ತಿಂಗಳಾದ್ಮೇಲೆ ಬಂದಿರೋದು ನೋಡು. ಅವ್ರ ಅವಳೇ ತಂಡಾಳೆ ಅಂತ ಏನು ಸಾಕ್ಷಿ? ಅವಳು ಒಂದಿಟ್ಟು ತಕೊಂಡು ಮಾಡಿಸಿ ಹಾಕೊಂಡೋಳಲ್ಲ, ಅದಕ್ಕೆ ನಿಮಗೆ ಒಟ್ಟೂರಿನ ಅಕ್ಕಪಕ್ಕದಗಳ ಹಂಗೆ ಮತ್ತೆ ಸಹಿಸ್ಕೊಂಬಲ್ಲ. ಅಲ್ಲಿಂದ ಬಂದೇ ಇದ್ರಲ್ಲ ನೀವು, ಇಂಥ ಮಾಡಬಾರ್ದು. ಏಯ್ ಸುಮ್ಮನಿರೇ, ನಿಮ್ಗೆ ಯಾಕೆ ಬೇಕು? ಇಲ್ಲ ಅವಳೆ ನೋಡು. ಸುಮ್ಮನೆ ಮಾತಾಡ, ಸಪೋರ್ಟಿಗೆ ಮಾತಾಡ್ತಾರೆ ಬಿಡಾತೆ. ನೀನು ಯಾಕೆ ಅಷ್ಟೊಂದು ಇದು ಮಾಡ್ತೀಯಾ? ನನ್ನ ಸಪೋರ್ಟಿಗೆ ಮಾತಾಡ್ತಾ ಇದ್ದಾರೆ. ನಾನು ತಾಂಡಿಲ್ಲ ಮೈತ್ರಿ, ನಾನು ತಗೊಂಡಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟೋಗು. ಒಳ್ಳೆ ಮಾತಲ್ಲಿ ಹೇಳ್ತೀನಿ. ಕಂಪ್ಲೇಂಟ್ ಕೊಡ್ತೀಯಾ, ಕೊಡೋಗು. ನೀನೇ ತಾಂಡಿರೋದು ಒಡವೆ, ನೀನೇ ತಾಂಡಿರೋದು. ನೀನು ಬಿಟ್ಟರೆ ಯಾರು ತಗೊಂಡಿಲ್ಲ. ಸುಮ್ಮನೆ ಸುಳ್ಳು ಬೊಗಳು ಬೇಡ. ನಿಂದು ಇನ್ನೆಂತ ನಾಲ್ಗೆನಿ, ಇನ್ನೆಂತ ನಾಲ್ಗೆನಿ, ನಾಲ್ಗೆ ಬಿದ್ದೋಗು. ಸುಳ್ಳು ಹೇಳಿರೇ. ಎಷ್ಟು ಸುಳ್ಳು ಹೇಳ್ತಾಳೆ ನೋಡು ಲಕ್ಷ್ಮ ಆಂಟಿ, ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ. ಅಯ್ಯೋ, ಸುಳ್ಳು ಹೇಳೋದೆಲ್ಲ ಇವಾಗ ಕಾಮನ್ನು, ಅದೇ ಜಾಸ್ತಿ ಇವಾಗ. ಸುಳ್ಳು ಹೇಳೋದು ನೀನು ಹೇಳೇ ಹೇಳ್ತಾರೆ, ಹೇಳ್ಬಾರ್ದು ಅಂದ್ರೆ ಸುಳ್ಳು ಹೇಳೇ ಹೇಳ್ತಾರೆ. ಅಲ್ಲ, ನೀವು ಅಷ್ಟಕ್ಕೂ ನಾವು ಅಕ್ಕನ ಮೇಲೆ ಜೋರು ಮಾಡ್ತೀರಲ್ಲ, ಗೊತ್ತಾಗಲ್ವೇ? ಸುಮ್ಮನೆ ನಾವು ಅಕ್ಕನ ಮೇಲೆ ಜೋರು ಮಾಡ್ತಾರೆ ಅಂತೇಳಿ ಅವರೇ ಕಂಪ್ಲೇಂಟ್ ಕೊಟ್ರೆ ಏನು ಮಾಡ್ತೀರಾ? ಕೊಡ್ಲೇಳು, ಕೊಡ್ಲೇಳು. ಅವಳು ಒಡವೆ ಕದ್ದೇಳು ಅಂತ ನಾನು ಕೊಡ್ತೀನಿ, ಒದ್ಲು ಅಂತ ಅವಳು ಕೊಡ್ಲೇಳು. ನೋಡೋಣ ಅದೇಲಿ. ಯಾರು ಇದ್ರಾಗೆ ಗೆಲ್ತಾರೆ ಅಂತ ಹೇಳಿ. ಓ, ನಮ್ಮ ಹತ್ರನೇ ಸಾಕ್ಷಿ ಐತೆ. ಸಾಕ್ಷಿ ಇರೋದ್ಕೇನೆ ನಾವು ಬಂದಿರೋದು. ಸುಮ್ಮನೆ ಒಪ್ಕೊಂಡ್ರೆ ಸರಿ. ನಮ್ಮ ಹತ್ರನೂ ಸಾಕ್ಷಿ ಐತೆ. ಏನು ಸಾಕ್ಷಿ ಐತೆ? ಏನು ಸಾಕ್ಷಿ ಐತೆ ನಿನ್ನ ಹತ್ರ? ಏನೈತೆ ಅಂತ ಹೇಳಿ. ನಾನು ಅಂಥದ್ದೇನು ಮಾಡಿಲ್ಲ. ಸಾಕ್ಷಿ ತೋರ್ಸೋ ಅಂಥದ್ದು ನಾನೇನು ಮಾಡಿಲ್ಲ. ಸಾಕ್ಷಿನೂ ಅದೇನೈತೆ ಅಂತ ಹೇಳಿ ತೋರಿಸಿ ಮಾತಾಡು, ಸುಮ್ಮನೆ ಮಾತಾಡಬೇಡ. ಏನು ಎದುರ್ಸಕ್ಕೆ ಬಂದಿದ್ಯಾ? ಹಂಗಂದಿದ ತಕ್ಷಣ ಒಪ್ಕೊಬಿಡ್ತಾಳೆ, ಸಾಕ್ಷಿ ಐತೆ ಅಂತ ಹೇಳಿ ಅಂದಿದ ತಕ್ಷಣ ಒಪ್ಕೊಂಡು ಇವಳು ಕೇಳ್ತಾಳೆ ಅಂತ ಅನ್ಕೊಂಡಿದ್ಯಾ? ನಾನು ಅಷ್ಟು ಮೋಡಿ ಅಲ್ಲ ಕಣೆ, ನಾನು ನಿನಗಿನ್ನೂ ಜಾಸ್ತಿ ಹೆಚ್ಚಾಗಿ ತಲೆ ಓಡಿಸೋಳು. ಯಾರೂ ಗೊತ್ತಿಲ್ದಲೆ ಯಾರು ಬರಲ್ಲ, ನೀನು ಮಾಡಿರೋ ಕೆಲಸ ಅವ್ರಿಗೆ ಗೊತ್ತಾಗಿರೋದಕ್ಕೆ ಬಂದಿರೋದು. ತೋರಿಸ್ಲಾಳ ಅಷ್ಟೇನೆ. ನಾವು ಬಿಡೋದಿಲ್ಲ, ನಾವೆಲ್ಲ ಒಂದಾಗಿದ್ದೀವಿ. ಓ, ನಾ ಬಿಡೋದಿಲ್ಲ ಹುಡುಗಿನ ಅಷ್ಟು ಸುಲಭವಾಗಿ ಏನಂತ ತಿಳ್ಕೊಂಡಿದ್ರೆ? ಅಷ್ಟು ಕೇವಲವಾಗಿ ಮಾತಾಡ್ತಾ ಇದ್ದೀರಲ್ಲ, ಅಷ್ಟು ಕೇವಲವಾಗಿ ತಿಳ್ಕೊಂಡಿದ್ರಲ್ಲ ಹುಡುಗಿನ ನೀವು. ಅಬ್ಬಾ ಅಬ್ಬಾ ಅಬ್ಬಾ, ಎಂಥ ಜನ ಇರ್ಬೋದಪ್ಪ ನೀವು. ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮಂಥ ಜನ ಎಲ್ಲೂ ನೋಡಲಿಲ್ಲ ನಾನು. ತೋರ್ಸ್ಲೇನು, ಅದೇನು ಸಾಕ್ಷಿ ಐತೆ ಅಂತ ಹೇಳಿ ತೋರ್ಸ್ ಮಾತಾಡಬೇಕು, ಸುಮ್ಮನೆ ಮಾತಾಡಬಾರ್ದು. ಯಾಕ ತೋರ್ಸಕ್ಕ, ಏನೋ ಸಾಕ್ಷಿ ಇದ್ರೆ ತೋರಿಸ್ರಿ. ಸುಮ್ಮನೆ ಯಾಕೆ ತೋರಿಸಿ ಆಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ರಿ. ಒಡವೆ ಸಿಗ್ಲಿಲ್ಲ ಅಂತಂದ್ರೆ ಆಮೇಲೆ ಕಂಪ್ಲೇಂಟ್ ಕೊಡ್ರಿ, ಹೇಳ್ತೀನಿ, ಕಂಪ್ಲೇಂಟ್ ಕೊಡ್ರಿ. ರಾಕಿ ಬಾವ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಎಲ್ಲಿಗೆ ಹೋಗ್ಯವ್ರೋ ಏನೋ. ನನ್ನ ಗಂಡ ಬರಲಿ ಹೇಳ್ತೀನಿ. ಸುಮ್ಮನೆ ಬಂದು ಹಿಂಗೆ ಹಿಡ್ಕೊಂಡು ಒಯ್ಬೇಕಂದ್ರೆ ನನಗೂ ಗಂಡ ಮನೆ ಸಂಸಾರ ಅನ್ನೋದು ಎಲ್ಲ ಐತೆ. ನನ್ನ ಗಂಡ ಬರಲಿ ಹೇಳ್ತೀನಿ. ಈಗಲೇ ಇದ್ರೆ ಕರಿಯೇ, ಗಂಡನೂ ಇದ್ರೆ ವಾಸಿ. ಗಂಡನೂ ಇದ್ರೇನೆ ನಮಗೆ ಎಲ್ಲ ಹೇಳಕ್ಕೆ ಅನುಕೂಲ ಆಗುತ್ತೆ. ಕರಿಯೇ, ಈಗಲೇ ಕರಿಯ ನಿನ್ನ ಗಂಡನ್ನ, ಕರಿಯ ನಿನ್ನ ಗಂಡನ್ನ, ಹೇಳ್ತೀನಿ ನಡಿಯೇ. ನಮ್ದು ಎಷ್ಟು ಹೊಟ್ಟೆ ಉರ್ದೋಗೈತೆ ಅಂತ ನಮಗೆ ಗೊತ್ತು, ಹೊಟ್ಟೆ ಉರ್ದು ಹೋಗೈತೆ ನಮ್ಮದು. ನೀನು ಮಾಡಿರೋದು ಎಂಥ ಬದುಕು ಅಂತ ಹೇಳಿ ನಾನೆಲ್ಲ ತೋರಿಸ್ತೀನಿ. ನೀನು ನಿಮ್ಮಮ್ಮ ಇಬ್ಬರು ನಾವು ಒಂದಾಗಿ ಕದ್ದಿದ್ದೀರಾ, ನೀನು ನಿಮ್ಮಮ್ಮ ಇಬ್ಬರು ಕಳ್ಳಿ. ಪದೇ ಪದೇ ಇದನ್ನೇ ಹೇಳ್ತಾಳಲ್ಲ, ತೋರ್ಸು ಏನೈತೆ. ತೋರಿಸ್ತೀನಿ ತಡಿಯೈ, ತೋರಿಸ್ತೀನಿ. ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಕೇರೆಗ್ಲರೆಲ್ಲನ. ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ನಿಮ್ಮಮ್ಮ ಎಂಥದ್ದು ಮಾತಾಡ್ತಿದ್ಲು, ನೀನು ನಿಮ್ಮಮ್ಮ ಇಂತಾಗ ಏನು ಮಾತಾಡ್ತಿದ್ದೆ ಅಂಬದೆಲ್ಲ ಗೊತ್ತೈತೆ. ಎಲ್ಲ ಗೊತ್ತೈತೆ. ತಡಿಯ ತೋರಿಸ್ತೀನಿ, ನೀನೇ ಕಳ್ಳಿ ಅಂತ ಹೇಳಿ ಹಾಕಿ ತೋರಿಸು. ಬಂಡವಾಳ ಎಲ್ಲ ಬಯಲು ಮಾಡಿದ್ರೇನೆ ಮತ್ತೆ ನೋಡಿ ಬುದ್ಧಿ ಬರೋದು, ಇಲ್ಲಾಂದ್ರೆ ಬೋರಲ್ಲ. ಇನ್ನು ಮೆರೆದು ಹೋಗ್ತಾಳೆ. ಮೆರೆದು ಮೆರೆದು ಹೋಗ್ತಾಳೆ ಇವಳು. ಏನು ಸಾಕ್ಷಿ ಹಂಗೆ ಹಿಂಗೆ ಅಂತೇಳಿ ಎಷ್ಟು ಬಾಯ್ ಮಾಡ್ತಾ ಇದ್ದಾಳೆ ನೋಡ್ರಿ. ಏನೋ ಸಾಕ್ಷಿ ಇಲ್ಲ ಅಂತ ಅನ್ಕೊಬಿಟ್ಟವಳೆ. ಸಾಕ್ಷಿ ಇಲ್ಲ ನಾನು ಹೆಂಗೆ ತಿರ್ಗೊಡಿದ್ರು ನಡೀತೈತೆ ಅಂತ ತಿಳ್ಕೊಬಿಟ್ಟವಳೆ. ನಾವೆಲ್ಲ ಸಾಕ್ಷಿ ಇಟ್ಕೊಂಡೇ ಬಂದಿರೋದು, ಅದಕ್ಕೆ ನಾವು ಸುಮ್ಮನೆ ಇದ್ದಿದ್ದು ಇಷ್ಟು ದಿನ. ನಮಗೆ ಸಾಕ್ಷಿ ಇಲ್ದಂಗೆ ಬರೀ ಇವಳನ್ನೇ ಕೇಳೋದಾಗಿದ್ರೆ ಯಾವತ್ತ ಬಂದು ಕೇಳ್ತಿದ್ವಿ. ನಾವು ಸಾಕ್ಷಿ ಇಟ್ಕೊಂಡು ಹೋಗ್ಬೇಕು, ಸುಮ್ಮನೆ ಒಬ್ರ ಮೇಲೆ ಇದು ಮಾಡಬಾರ್ದು ಅಂತೇಳಿ ನಾವು ಅದಕ್ಕೆ ಇಷ್ಟು ದಿನ ಸುಧಾರಿಸಿದ್ದು. ಅದಕ್ಕೆ ನೋಡಿ ದೇವರು ತಡವಾದ್ರೂ ಸರಿಯಾಗಿ ಅದು ಯಾರು ಅಂತೇಳಿ ಸರಿಯಾಗಿ ಸಿಗೆ ಬೀಳಂಗೆ ಮಾಡ್ದ. ಅದಕ್ಕೆ ಮತ್ತೆ ಕಳ್ತನ ಮಾಡಿದ್ದಾಗಲಿ ಮೋಸ ಮಾಡಿದ್ದಾಗಲಿ ಯಾವತ್ತೂ ಅದು ಉಳಿಯಲ್ಲ. ಅದೇನು ಸತ್ಯ ಐತೋ ಅದೇ ಉಳಿಯೋದು. ಯಾವತ್ತಿದ್ರು ಇಂಥ ಮೋಸ ಮಾಡಿದ್ದು ಸುಳ್ಳು ಹೇಳಿರೋದು ಬಯಲಿಗೆ ಬಂದೇ ಬರುತ್ತೆ. ಸುಳ್ಳು ಹೇಳಿರೋದು ಸತ್ಯ ಗೊತ್ತಾಗೇ ಆಗುತ್ತೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.